ಹಾಯ್ ಹಲೋ ನಮಸ್ಕಾರ, ಕನ್ನಡ ಸೀರಿಯಲ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಂದಾಗೆ ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ರಂಗನಾಥ್ ಅವರು, ಅಮ್ಮ ಮೀನಾ ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಅವನೊಬ್ಬ ಬರಲ್ಲ ಅಂತಂದರೆ ಹೇಗಿರುತ್ತೆ ಹೇಳು, ಅದೆಲ್ಲ ಬೇಡ, ಫೋನ್ ಮಾಡಿ ಹೇಳು ಅವನಿಗೆ, ನಾನು ಹೇಳಿದೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರೆ. ಬರ್ತಾನೆ ಅಂತ ಹೇಳ್ತಾರೆ. ಆವಾಗ ಮೀನಾ ಸರಿ ಮಾವ ಅಂತ ಹೇಳ್ಬಿಟ್ಟು ಕಾಲ್ ಮಾಡ್ಲಿಕ್ಕೆ ಹೋಗ್ತಾಳೆ. ಹಾಗಾದರೆ ಎಲ್ಲರೂ ಬೇಗ ಬೇಗ ರೆಡಿಯಾಗಿ ಹೋಗೋಣ ಅಂತ ಹೇಳ್ತಾಳೆ. ಅಲ್ಲಿಂದ ಸರಿ ಅತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಎದ್ದು ಹೋಗ್ತಾರೆ ಹೊರಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋದರೂ ಕೂಡ ರಂಗನಾಥ್ ಅವರು ಹಾಗೆ ಒಬ್ಬರೇ ಸುಮ್ಮನೆ ಕೂತಿರ್ತಾರೆ. ಆಗ ಶಾಂತಿ, ಇದೇನಿದು ನೀವು ಒಬ್ಬರೇ ಕೂತ್ಕೊಂಡಿದ್ದೀರಲ್ಲ, ನೀವು ಹೋಗಿ ರೆಡಿಯಾಗಿ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು, ನಾನು ರೆಡಿ ಆಗೋಕ್ಕೆ ಬೇಕು, ಎಲ್ಲರೂ ರೆಡಿಯಾಗಿ ಬರಲಿ, ನಂದಿನೇನು ಪ್ಯಾಂಟ್ ಸಿಗಾಕೊಳ್ಳೋದು, ಒಂದು ಬೆಲ್ಟ್ ಕಟ್ಕೊಳ್ಳೋದು ಅಷ್ಟೇ ಅಲ್ವಾ ಅಂತಾರೆ. ಛಾಯಾ, ಈ ರೋಡ್ ಏನು ಒನ್ ವೇ ಆಗಿಬಿಟ್ಟಿದೆಯಾ ಅಂತ ಕೇಳ್ತಾಳೆ. ಆಗ ಹೌದು ಮೇಡಮ್, ಇಲ್ಲಿ ಮೆಟ್ರೋ ಕೆಲಸ ನಡೀತಾ ಇದೆ ಹಾಗಾಗಿ ಅಂತ ಹೇಳ್ತಾನೆ ಸೂರ್ಯ. ಒಂದು ವರ್ಷದಲ್ಲಿ ಎಷ್ಟೊಂದು ಚೇಂಜ್ ಆಗಿದೆ ಅಂತ ಹೇಳ್ತಾಳೆ. ಆಗ ಸೂರ್ಯ, ಯಾವ ಊರು ಹೆಂಗೆ ಇದ್ರೂ ನಮ್ಮ ಬೆಂಗಳೂರು ವರ್ಷ ವರ್ಷ ಚೇಂಜ್ ಆಗ್ತಾನೆ ಇರುತ್ತೆ ಮೇಡಮ್ ಅಂತ ಹೇಳ್ತಾನೆ. ಮೀನಾ ಫೋನ್ ಬರುತ್ತೆ, ಏನಮ್ಮ ವಿಷಯ ಅಂತ ಹೇಳ್ಬಿಟ್ಟು ಮೀನನ್ ಕೇಳ್ತಾನೆ. ರೀ ನೀವು ಎಲ್ಲಿದ್ದೀರೋ ಗೊತ್ತಿಲ್ಲ, ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಅರ್ಜೆಂಟಾಗಿ ಬನ್ನಿ ಅಂತ ಹೇಳ್ತಾಳೆ. ಯಾಕಮ್ಮ ಅಂತ ಹೇಳಿದಾಗ, ಹರಕೆ ತೀರಿಸ್ಲಿಕ್ಕೆ ರೀ ಅಂತ ಹೇಳಿದಾಗ, ನನ್ನ ಕೇಳ್ದಲ್ಲೇ ನಿಮ್ಗೆ ಎಷ್ಟು ಸತಿ ಹೇಳಿದ್ದೀನಮ್ಮ ಹರಕೆ ಹೊತ್ಕೊಳ್ಬೇಡ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾನೆ. ಆವಾಗ ನಾನಲ್ಲ ರೀ ಅತ್ತೆ, ರೋಹಿಣಿಯವರಪ್ಪ ಜೈಲಿಂದ ಬೇಗ ಬರಲಿ ಅಂತ ಹೇಳ್ಬಿಟ್ಟು ರೋಹಿಣಿಯವ್ರ ಕೈಲಿ ವ್ರತ ಮಾಡಿಸ್ತಾ ಇದ್ದಾರೆ, ಎಲ್ಲರೂ ಹೋಗಿ ಪ್ರೇಯರ್ ಮಾಡಬೇಕು, ನೀವು ಬೇಗ ಬನ್ನಿ ಅಂತ ಹೇಳ್ತಾಳೆ. ಆಗ ಸೂರ್ಯ, ನಾವೆಲ್ಲ ಹೋಗಿ ಪ್ರೇಯರ್ ಮಾಡಿಬಿಟ್ರೆ ಮಲೇಷ್ಯಾ ಜೈಲಲ್ಲಿರೋ ರೋಹಿಣಿಯವರಪ್ಪ ಹೇಳಿದಾಗ, ಅತ್ತೆ ಬೇಡ್ಕೊಂಡಿದ್ದಾರೆ, ನೀವು ಸುಮ್ಮನೆ ಬನ್ನಿ ಅಷ್ಟೇ, ಅಂದರೆ ಮಾವನ ಕೈಗೆ ಫೋನ್ ಕೊಡ್ತೀನಿ, ನೀವೇ ಹೇಳ್ಬಿಡಿ ಬರಲ್ಲ ಅಂತ ಹೇಳ್ಬಿಟ್ಟು ಮಾವನ ಕೈನಲ್ಲಿ ಅಂತ ಹೇಳ್ತಾಳೆ. ಸರಿ ಸರಿ, ಅಪ್ಪಂಗೇನು ಫೋನ್ ಕೊಡೋದು ಬೇಡ, ನಾನು ಬರ್ತೀನಿ, ಇಲ್ಲಾಂದರೆ ಸುಮ್ಮನೆ ಬೈತಾರೆ ಅಂತ ಹೇಳ್ಬಿಟ್ಟು ಕಾಲ್ ಕಟ್ ಮಾಡ್ತಾನೆ ಸೂರ್ಯ. ಮ್ಯಾಮ್ ಒಂದು ಚಿಕ್ಕ ವಿಚಾರ, ಇಲ್ಲೇ ಒಂದು ದೇವಸ್ಥಾನ ಇದೆ, ನಮ್ಮ ಮನೆಯವರೆಲ್ಲ ಪೂಜೆ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಹರಕೆ ಕಟ್ಕೊಂಡಿದ್ದಾರೆ. ಸೊ ಈಗ ಹೋಗೋ ರೋಡಲ್ಲೇ ಇದೆ, ಕಸ್ಟಮರ್ ಇದ್ದೀರಾ ನೀವು, ನಿಮ್ಮನ್ನು ಬಿಟ್ಟು ಹೋಗಬಾರ್ದು, ಆದರೆ ಏನು ಮಾಡೋದು ಅಂತ ಯೋಚನೆ ಮಾಡಿ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ 10 ನಿಮಿಷ ತಾನೇ, ನನಗೇನು ತೊಂದರೆ ಇಲ್ಲ, ನೀವು ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು ಛಾಯಾ ಹೇಳ್ತಾಳೆ. ಸೂರ್ಯ, ನಿಮ್ಮ ಜಾಗದಲ್ಲಿ ಬೇರೆ ಯಾರಾದ್ರು ಕಸ್ಟಮರ್ ಇದ್ದಿದ್ರೆ ಚೆನ್ನಾಗಿ ಬೈದಾಕ್ಬಿಡ್ತಿರೋರು madam, thank you so much madam ಅಂತ ಹೇಳ್ತಾಳೆ. ಆಗ ಛಾಯಾ ಕೂಲ್ ಕೂಲ್ ಅಂತ ಹೇಳ್ತಿರ್ತಾಳೆ. ಎಲ್ಲ ದೇವಸ್ಥಾನಕ್ಕೆ ಬರ್ತಾರೆ. ಬಂದಾಗ ಶಾಂತಿ ಪುರೋಹಿತರ ಹತ್ರ, ಪುರೋಹಿತರು ಇವಳೇ ನನ್ನ ದೊಡ್ಡ ಸೊಸೆ ಅಂತ ಹೇಳ್ತಾರೆ. ಆವಾಗ ಪುರೋಹಿತರು, ಸರಿ ನಮ್ಮ ನಾನು ಹೇಳ್ದಂಗೆ ನಿಮ್ಮ ದೊಡ್ಡ ಸೊಸೆ ಕೈಲಿ ಎಲ್ಲ ಮಾಡಿಸಿ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ರಂಗನಾಥ್ ಅವರು, ಮನೆಯವ್ರನ್ನೆಲ್ಲ ಕರ್ಕೊಂಬಂದಿದ್ಯಾ, ಹೇಗೆ ಪರಿಹಾರ ಮಾಡ್ತೀಯ ಅಂತ ಹೇಳಿದಾಗ, ನಾನು ಯಾಕ್ರಿ ಮಾಡಲಿ, ಮಾಡಬೇಕಾಗಿರೋದು ರೋಹಿಣಿ, ಇವರಪ್ಪ ತಾನೇ ಜೈಲಲ್ಲಿರೋದು ಅಂತ ಹೇಳ್ತಾಳೆ. ರೋಹಿಣಿ, ಅಯ್ಯೋ ಅದಕ್ಕೆ ಅಪ್ಪ ಅಂತ ಒಬ್ಬ ಇರಬೇಕಲ್ವಾ, ಜೈಲಲ್ಲಿದ್ದಾರೆ ಅಂತ ಹೇಳಿದರೆ ಬಿಟ್ಬಿಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಇವರು ಬೇರೆ ರೀತಿಯೇ ಟಾರ್ಚರ್ ಕೊಡೋಕ್ಕೆ ಶುರು ಮಾಡ್ಕೊಂಡಿದ್ದಾರೆ ಅಂತ ಮನಸ್ಸಲ್ಲೇ ಮಾತಾಡ್ಕೊತಾ ಇರ್ತಾಳೆ. ಆಗ ಶಾಂತಿ, ಏ ಏನು ಹಿಂಗೆ ನಿಂತಿದ್ಯಾ, ನಿಮ್ಮಪ್ಪ ಜೈಲಿಂದ ರಿಲೀಸ್ ಆಗೋದು ನಿನ್ಗೆ ಇಷ್ಟ ಇಲ್ವಾ ಅಂತ ಕೇಳ್ತಾ ಇರ್ತಾಳೆ. ಆವಾಗ ಶ್ರುತಿ, ಅವರಪ್ಪ ಇರೋದು ಮಲೇಷ್ಯಾದಲ್ಲಿ, ನಾವಿಲ್ಲಿ ಮಾಡಿದ್ರೆ ಅದೇ ವರ್ಕ್ ಆಗುತ್ತೆ ಅಂತ ಕೇಳ್ತಾಳೆ. ಶಾಂತಿ, ಅಲ್ಲಿ ಯಾವುದೋ ಒಂದು ಸುಬ್ರಹ್ಮಣ್ಯನ ದೇವಸ್ಥಾನ ಇದೆ ಅಂತ ಕೇಳಿದೆ ಅಂತ ಹೇಳಿದಾಗ ಮನೋಜ್ ಹೌದಮ್ಮ ಇದೆ ಅಂತ ಹೇಳಿದಾಗ, ಆ ಸುಬ್ರಹ್ಮಣ್ಯನಿಂದನೇ ಎಲ್ಲ ಒಳ್ಳೆ ನಡೆಯುತ್ತೆ ಹೇಳ್ತಾಳೆ.
ಅಂತ ಹೇಳ್ಬಿಟ್ಟು ಕೈ ಹಿಡಿದು ಕರ್ಕೊಂಡು ಹೋಗೋಕ್ಕೆ ಅಂತ ಹೋಗ್ತಾಳೆ. ಆವಾಗ ರೋಹಿಣಿ ಯಾಕತ್ತೆ ಬಲವಂತ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಶಾಂತಿ ಗೋಸ್ಕರ ತಾನೇ ಮಾಡ್ತಾ ಇರೋದು, ಬಾರಮ್ಮ ನೀನು ಅಂತ ಹೇಳ್ಬಿಟ್ಟು ಅವಳನ್ನು ಕರ್ಕೊಂಡೋಗಿ ಬಟ್ಟೆ ಚೇಂಜ್ ಮಾಡಿಸಿ ಅವಳಿಗೆ ತಣ್ಣೀರಲ್ಲಿ ಸ್ನಾನ ಮಾಡಿಸಿ ಉರುಳು ಸೇವೆ ಮಾಡಿಸ್ತಾಳೆ. ಕೂಡ ಬಂದು ಏನು ಸಕ್ಕರೆ ನೀನು ಮಾಡಿಸ್ತಾ ಇರೋದು, ಹಿಂಗೆ ಮಾಡಿದ ತಕ್ಷಣ ಅವರಪ್ಪ ಬಂದುಬಿಡ್ತಾರ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಕೂಡ ಸಕ್ಕರೆ ಸುಮ್ಮನೆ ಇರ್ತಲೇ ನವಗ್ರಹದ ಹತ್ರ ಹೋಗಿ ಕೈನಲ್ಲಿ ಇಟ್ಟು ನಮ್ಮಪ್ಪ ಬೇಗ ಬಿಡುಗಡೆ ಆಗಲಿ ಅಂತ ಕೇಳ್ಕೊಂತ ಹೇಳ್ತಾಳೆ. ಹಾಗೆ ರೋಹಿಣಿ ಕೂಡ ಮಾಡ್ತಾಳೆ. ಆಗ ರಂಗನಾಥ್ ಅವರು ಇದೇನಿದು ಕೈ ಸುಟ್ಟೋಗ್ತಾದೆ, ಆದರೂ ಕೂಡ ಇಂಥ ಮೌಢ್ಯ ಇರಬಾರ್ದು ಬಿಡು ಅಂತ ಬಿಡಿಸ್ತಾರೆ. ಮನೋಜು ದೇವಸ್ಥಾನದ ಹೊರಭಾಗದಲ್ಲಿ ಫೋನಲ್ಲಿ ಯಾರ ಜೊತೆನೂ ಮಾತಾಡ್ತಾ ಇರ್ತಾನೆ. ಸೊ ಇವಳು ಛಾಯಾ ಕಾರಿಂದ ಇಳಿದ್ಬಿಟ್ಟು ಮನೋಜ್ನ ನೋಡ್ಬಿಡ್ತಾಳೆ. ಅವಳಿಗೆ ತುಂಬ ಶಾಕ್ ಆಗೋಗುತ್ತೆ. ಅವಳು ನಿಧಾನವಾಗಿ ಕೆಳಗಡೆ ಬಚ್ಚಿಟ್ಕೊಂಡು ಮತ್ತೆ ಆ ಕಾರ್ ಡೋರ್ ತೆಗೆದ್ಬಿಟ್ಟು ಕಾರಲ್ಲಿ ಹೋಗಿ ಸೈಲೆಂಟಾಗಿ ಕೂತ್ಕೊಂಡ್ಬಿಡ್ತಾಳೆ. ಹಾಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಸೂರ್ಯನ ಕಾರ್ ಹತ್ರ ಬಂದು ನಿಂತ್ಕೊಂಡು ಮಾತಾಡ್ತಾ ಇರ್ತಾನೆ. ಸೂರ್ಯನ ಕಾರ್ ಮೇಲೆ ಕೈ ಇಟ್ಕೊಂಡು. ಆವಾಗ ಅಲ್ಲಿಗೆ ಬಂದಂಥ ಸೂರ್ಯ ಕೈ ಅಂತ ಹೇಳ್ತಾನೆ. ಯಾಕು ಅಂತ ಹೇಳ್ಬಿಟ್ಟು ಮನೋಜ ಕೇಳಿದಾಗ ಇದು ನನ್ನ ಕಾರು ಕಣೋ ಅದಕ್ಕೆ ಅಂತ ಹೇಳ್ತಾನೆ. ಮನೋಜು ಮಡ್ಚಿ ಬ್ಯಾಗಲ್ಲಿ ಇಟ್ಕೋ ಅಥವಾ ಜೇಬಲ್ಲಿ ಇಟ್ಕೋ ಅಂತ ಹೇಳ್ತಾನೆ. ಏನು ಇವಂದು BMW car ಇವಂದು ಅಂತ ಹೇಳ್ಬಿಟ್ಟು ಅಣ್ಕಿಸ್ತಾ ಇರ್ತಾನೆ. ಆಯಿತು, ಇದು ನನಗೆ BMWಗಿನ ಹೆಚ್ಚು ಅಂತ ಹೇಳ್ಬಿಟ್ಟು ಹೋಗೋ ನೀನು ಆ ಕಡೆ, ನಿನ್ನ ಹೆಂಡ್ತಿಗೆ ಸಹಾಯ ಮಾಡು, ಅವಳು ಉರುಳು ಸೇವೆ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಕಾರ್ ಒಳಗಡೆ ಬಂದು ಕೂತ್ಕೊಳ್ತಾನೆ. ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಒಂದು ಸಂಚಿಕೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.